ನಮಸ್ಕಾರ ಎಲ್ಲರಿಗೂ, ಹೆಂಗದಿರಿ? I hope ಎಲ್ಲರೂ ಮಸ್ತ್ ಅದಿರಿ. ಸೊ ಇವತ್ತು ನಾನೊಂದು ಒಳ್ಳೆ ಪ್ಲೇಸಿಗೆ ಬಂದೀನಿ. ಯಾವುದಪ್ಪ ಅಂತಂದ್ರೆ ಶ್ರೀರಾಮ್ ಫುಡ್ ಸಲ್ಯೂಷನ್ಸ್. ಸೊ ನಾನು ಎಲ್ಲ ವೆಬ್ಸೈಟ್ ಒಳಗೂ ಚೆಕ್ ಮಾಡಿದಾಗ ನನಗೆ ಸಿಕ್ಕಿರುವಂಥ ಇನ್ಫಾರ್ಮೇಷನ್ ಏನಪ್ಪ ಅಂತಂದ್ರೆ ಎಲ್ಲ ಥರ ಯೂಸ್ಫುಲ್ ಆಗಿರೋ ಮಷಿನ್ಸ್ ಇಲ್ಲಿ ಸಿಗ್ತಾವಂತ. ಸೊ ನೀವು ನೋಡ್ತಿರ್ಬೋದು ಆಲ್ರೆಡಿ ಎಷ್ಟು ಜನ ಕಸ್ಟಮರ್ಸ್ ಇಲ್ಲಿಗೆ ಬಂದಾರಂತ. ಸೊ ನಾನು ಮೊದಲು ಬಂದ ತಕ್ಷಣ ಸರ್ನ ಮೀಟ್ ಮಾಡಿದೆ. ಅವ್ರು ನನಗೆ ಎಲ್ಲ ರೀತಿ ಇನ್ಫಾರ್ಮೇಷನ್ ಕೊಟ್ಟರು. ಮೊದಲನೇದಾಗಿ rotti machine ಬಗ್ಗೆ ಹೇಳಿದ್ರು. rotti ಮಾಡೋ machine, ಹಿಟ್ ನಾದೋ machine, ಗ್ಯಾಸ್ ಮತ್ತು ತವಾನ ಜಸ್ಟ್ ಒಂದು ಮೊಬೈಲ್ ತಗೊಳ್ಳೋ ಪ್ರೈಸಲ್ಲಿ ಈ ಕಾಂಬೋ ಆಫರ್ನ ಇವರು ಕೊಡ್ತಿದ್ದಾರೆ. ಒಳ್ಳೆ ಆಫರ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ machine ಬಂದ್ಬಿಟ್ಟು ಆಯಿಲ್ machine. ಇದರಲ್ಲಿ ಕುಸುಬಿ, ಶೇಂಗಾ ಹಾಗೆ ಇನ್ನು ವೆರೈಟೀಸ್ ಆಫ್ ಐಟಮ್ನ ಹಾಕಿ ಆಯಿಲ್ನ ತೆಗಿಬಹುದು. ಫಾರ್ ಎಕ್ಸಾಂಪಲ್, ನೀವೇನಾದರೂ ತ್ರೀ ಕೆ ಜಿಯಷ್ಟು ಕುಸುಬಿನ ಹಾಕಿದ್ರೆ seven hundred to eight hundred ಗ್ರಾಮ್ವರೆಗೂ oil ಬರುತ್ತೆ. ಹಾಗೆ ಎಣ್ಣೆ ಪ್ಯೂರಿಟಿ ಕೂಡ ಉಳಿಯುತ್ತೆ. ಈ machine ಬಂದ್ಬಿಟ್ಟು ವೆಟ್ ಗ್ರೈಂಡರ್ machine ಅಂತ. ಇದರಲ್ಲಿ ಎಲ್ಲ ರೀತಿ ಹಿಟ್ಟನ್ನ ರುಬ್ಕೋಬಹುದು. ಫಾರ್ ಎಕ್ಸಾಂಪಲ್, ಇವಾಗ ದೋಸೆ ಮತ್ತು ಪಡ್ಡು ಮಾಡ್ಬೇಕಂದ್ರೆ ಆ ರೀತಿ ಹಿಟ್ಟನ್ನು ಇದರಲ್ಲಿ ರುಬ್ಕೋಬಹುದು. ಈ machine ನ ಹೋಟೆಲ್ಗಳಲ್ಲಿ, ಮದುವೆ ಮತ್ತು ಮನೆಯ ಎಲ್ಲ ಸಮಾರಂಭಗಳಲ್ಲಿ ಯೂಸ್ ಮಾಡಬಹುದು. ನಾವು ಮೊದಲು ಟೊಮ್ಯಾಟೊ ಪೇಸ್ಟ್ ಅನ್ನ ರೆಡಿ ಮಾಡ್ಕೊಂಡ್ವಿ. ತುಂಬಾ ಫೈನ್ ಆಗಿ, ತುಂಬಾ ಸ್ಮೂತ್ ಆಗಿ ರೆಡಿ ಆಗಿ ಬಂತು. ತುಂಬಾ ಈಸಿಯಾಗಿನೇ ಇದರಲ್ಲಿ ಎಲ್ಲ ತರ ಹಿಟ್ಟನ್ನ ರುಬ್ಕೋಬಹುದು. ಹಾಗೆ ಎಲ್ಲ ತರ ಪೇಸ್ಟ್ನ ಕೂಡ ರೆಡಿ ಮಾಡ್ಕೋಬಹುದು. ಇದರ ಸ್ಪೆಸಿಫಿಕೇಶನ್ ಬಂದ್ಬಿಟ್ಟು three H P single piece ಇರುತ್ತೆ. ಪರ್ ಅವರ್ಗೆ ಏಯ್ಟಿ ಟು ಹಂಡ್ರೆಡ್ ಕೆ ಜಿವರೆಗೂ ಹಿಟ್ಟು ಹಾಗೂ ಪೇಸ್ಟ್ನ ರೆಡಿ ಮಾಡ್ಕೋಬಹುದು. ಸೊ ಈಸಿಯಾಗಿ ಎಲ್ಲ ತರ ಪೇಸ್ಟ್ನ ಇದರಲ್ಲಿ ರೆಡಿ ಮಾಡ್ಕೋಬಹುದು. ಜೊತೆಗೆ ಪ್ರೈಸ್ನ ನೋಡೋದಾದ್ರೆ twenty one thousand plus G S T ಇರುತ್ತೆ. ತುಂಬಾ ಯೂಸ್ಫುಲ್ ಆಗಿರೋ machine ಅಂತಾನೆ ಹೇಳ್ಬೋದು. ಈ machine ಎಲ್ಲ ಕಡೆ ತುಂಬಾ ಬೇಡಿಕೆ ಇರುವಂತದ್ದು sugarcane ಜ್ಯೂಸ್ machine ಅಂತ. ಇದ್ರ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ ನಾವು ಪ್ರೆಷರ್ ಹಾಕೋದು ಬೇಡ, ಹಾಗೆ ಕಡಿಮೆ ಸಮಯದಲ್ಲಿ ನಮಗೆ ಒಳ್ಳೆ ಫೈನ್ ಆಗಿರೋ ಜ್ಯೂಸ್ ಬರುತ್ತೆ ಅಂತಾನೆ ಹೇಳ್ಬೋದು. ಸುಮ್ಮನೆ ನೀವು ಅದರಲ್ಲಿ sugarcane ಹಾಕ್ಬಿಟ್ರೆ ಸಾಕು, ಆಟೋಮೆಟಿಕ್ ಆಗಿ machine ಒಳಗೆ ತಗೊಳುತ್ತೆ. ಹಾಗೆ ಒಮ್ಮೆ ಯೂಸ್ ಮಾಡಿರೋ sugarcane ರೀಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಒಂದೇ ಸಲಕ್ಕೆ ಇದು ಫುಲ್ ಜ್ಯೂಸ್ ಅನ್ನ ತಕ್ಕೊಂಡ್ಬಿಡುತ್ತೆ. sugarcane ಫುಲ್ ಡ್ರೈ ಆಗಿ ಹೊರಗೆ ಬರುತ್ತೆ. ಇದರ ಸ್ಪೆಸಿಫಿಕೇಶನ್ ನೋಡೋದಾದ್ರೆ zero point five H P ಅಂದ್ರೆ ಮನೇಲಿ ಯೂಸ್ ಮಾಡೋ ಮೋಟರ್ ಅಷ್ಟೇ ಕರೆಂಟ್ ಹೋಗುತ್ತೆ. ಆಮೇಲೆ ಪ್ರೈಸ್ ಬಂದ್ಬಿಟ್ಟು thirty two thousand plus G S T ಇರುತ್ತೆ. ಹಾಗೆ ಯಾವುದೇ ರೀತಿ ರಸ್ಟ್ ಕೂಡ ಹಿಡಿಯಲ್ಲ. ನೆಕ್ಸ್ಟ್ machine ಬಂದ್ಬಿಟ್ಟು ಮಸಾಲ ಮಿಕ್ಸಿಂಗ್ machine ಅಂತ. ಶೇವ್ ಆಗಿರ್ಲಿ, ಶೇಂಗಾ ಆಗಿರ್ಲಿ, ಹಾಗೆ ಇನ್ನು ವೆರೈಟೀಸ್ ಆಫ್ ಐಟಮ್ಸ್ ನ ಇದರಲ್ಲಿ ಒಳ್ಳೆ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳುತ್ತೆ. ಯಾವುದೇ ತರದ ಎಫರ್ಟ್ ಹಾಕಬೇಕಾಗಿಲ್ಲ. ಹಾಗೆ ಕೆಲವೊಬ್ರು ಇದರಲ್ಲಿ ಹಿಟ್ಟನ್ನ ಕೂಡ ನಾದ್ಕೋತಾರೆ. ಸೊ ಒಂದೊಳ್ಳೆ ಈಸಿ ವೇನಲ್ಲಿ ಈ machine ನಮಗೆ ತುಂಬಾ ಯೂಸ್ಫುಲ್ ಆಗಿದೆ. ಹಾಗೆ ಫುಡ್ ಗ್ರೇಡ್ ಕೂಡ ಇದೆ. ಅಷ್ಟೇ ಅಲ್ಲದೆ ನೂರು ವರ್ಷ ಬಾಳಿಕೆ ಮಾಡಿದ್ರು ಯಾವುದೇ ರೀತಿ ರಸ್ಟ್ ಹಿಡಿಯಲ್ಲ. ಇದರ ಸ್ಪೆಸಿಫಿಕೇಶನ್ ಬಂದ್ಬಿಟ್ಟು zero point five H P ಇದೆ. ಹಾಗೆ ಪ್ರೈಸ್ ನೋಡೋದಾದ್ರೆ twenty eight thousand plus G S T ಇದೆ. ಇನ್ನೊಂದು ಯೂಸ್ಫುಲ್ ಆಗಿರೋ machine ಬಂದ್ಬಿಟ್ಟು masalagrinding machine ಅಂತ. ಇದ್ರ ಯೂಸಸ್ ಏನಪ್ಪಾ ಅಂತಂದ್ರೆ, ಇವಾಗ ನಿಮಗೆ ಗೊತ್ತಿರೋ ಪ್ರಕಾರ ಮೊದಲೆಲ್ಲ ಏನಾದ್ರೂ ಖಾರ ಕುಟ್ಟಿಸ್ಬೇಕಂದ್ರೆ ಇಲ್ಲ ಯಾವ್ದಾದ್ರು ಮಸಾಲ ತೆಗಿಬೇಕಂದ್ರೆ ತುಂಬಾ ಹೊತ್ತು ವೇಟ್ ಮಾಡ್ಬೇಕಾಗ್ತಿತ್ತು, ಹಾಗೆ ಎಫರ್ಟ್ ಕೂಡ ತುಂಬಾ ಆಗ್ತಿತ್ತು. ಬಟ್ ಇವಾಗ ಈ machine ಅಲ್ಲಿ ಹಾಗಿಲ್ಲ. ಜಸ್ಟ್ ನಿಮಗೆ ಯಾವ ತರ ಮಸಾಲ ಬೇಕೋ ಆ ಐಟಮ್ನ ಇದ್ರೆಲ್ಲ ಹಾಕ್ಬಿಟ್ರೆ ಮುಗೀತು. ಆಟೋಮೆಟಿಕ್ ಆಗಿ ತುಂಬಾ ಸ್ಮೂತ್ ಆಗಿರುವಂತ, ಫೈನ್ ಆಗಿರುವಂತ ಮಸಾಲ ನಿಮಗೆ ಸಿಗುತ್ತೆ. ಇದರ ಸ್ಪೆಸಿಫಿಕೇಶನ್ ಬಂದ್ಬಿಟ್ಟು three H P high power ಅಂತಾನೆ ಹೇಳ್ಬೋದು. ಪರ್ ಅವರ್ಗೆ ಟ್ವೆಂಟಿ ಕೆ ಜಿ ಔಟ್ಪುಟ್ ಅಂತೂ ಬಂದೇ ಬರುತ್ತೆ. ಪ್ರೈಸ್ ನೋಡೋದಾದ್ರೆ twenty two thousand plus G S T ಇದೆ. ಇಷ್ಟಕ್ಕೆ ಮುಗ್ದಿಲ್ಲ, ಈ machine ಬಂದ್ಬಿಟ್ಟು ತುಂಬಾ ಫೇಮಸ್ ಇರುವಂತ namkeenmachine ಅಂತಾನೆ ಹೇಳ್ಬೋದು.
ಈ machine ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ ಇವಾಗ ಎಲ್ರಿಗೂ ಇಷ್ಟ ಆಗೋ ಥರ ಶೇವ್ ಆಗಿರಲಿ, ಘಾಟೆ ಆಗಿರಲಿ, ಚಕ್ಲಿ ಆಗಿರಲಿ ಇದೆಲ್ಲ ರೆಡಿ ಮಾಡುವಂಥ machine ಇದು. ಅಬ್ಬಬ್ಬ ಅಂದ್ರೆ ಇದರಲ್ಲಿ ಹತ್ತರಿಂದ ಹದಿನೈದು ಥರ ವೆರೈಟೀಸ್ ಆಫ್ ಡೈವ್ ಕೂಡ ಅವೈಲೇಬಲ್ ಇದೆ. ಇದು ಎಷ್ಟೊಂದು ಯೂಸ್ಫುಲ್ ಅಂತಂದ್ರೆ ಇದಕ್ಕೆ ಜಾಸ್ತಿ ಮ್ಯಾನ್ ಪವರ್ ಅವಶ್ಯಕತೆ ಇಲ್ಲ. ಒಬ್ಬರೇ ಕೂತ್ಕೊಂಡು ತಮಗೆ ಹೇಗೆ ಬೇಕು ಹಾಗೆ ಕಂಫರ್ಟೇಬಲ್ ಆಗಿ ಈ machine ಯೂಸ್ ಮಾಡ್ಕೋಬಹುದು. ತುಂಬಾ ಫ್ಲೆಕ್ಸಿಬಲ್ ಆಗಿದೆ ಅಂತಾನೆ ಹೇಳ್ಬೋದು. ಇದರ ಸ್ಪೆಸಿಫಿಕೇಶನ್ ನೋಡೋದಾದ್ರೆ zero point five H P ಇದೆ. ಹಾಗೆ ಪ್ರೈಸ್ ಬಂದ್ಬಿಟ್ಟು twenty four thousand plus G S T ಇದೆ. ಸೊ ಫೈನಲಿ rotti ಮಾಡೋ machine ನ ಟೆಸ್ಟ್ ಮಾಡಿದ್ವಿ. ಮೊದಲು ರೊಟ್ಟಿಗೆ ಹೇಗೆ ಹಿಟ್ಟು ಬೇಕೋ ಆ ತರ ಹದಾನ ಮಾಡಿಕೊಂಡು ಹಿಟ್ ನಾದೋ ಮಷಿನ್ಗೆ ಹಾಕಿದ್ರೆ ಮುಗೀತು, ಅದು ಆಟೋಮೆಟಿಕ್ ನಾದ್ಕೊಳ್ಳುತ್ತೆ. ನೆಕ್ಸ್ಟ್ ರೆಡಿಯಾಗಿರೋ ಹಿಟ್ಟನ್ನ machine ಅಲ್ಲಿ ಹಾಕಿ machine ಆನ್ ಮಾಡಿ ಕೂತ್ಕೊಂಡ್ಬಿಟ್ರೆ ಮುಗೀತು. ಆಟೋಮೆಟಿಕ್ ಆಗಿ ರೌಂಡ್ ಶೇಪ್ ಅಲ್ಲಿರೋ rotti ಬರುತ್ತೆ. ಅದನ್ನ ತಗೊಂಡು ಸೈಡ್ಗೆ ಇಟ್ಬಿಡಿ. ಅಷ್ಟೇ ಅಲ್ಲದೆ ಉಳಿದಿರೋ ಹಿಟ್ಟನ್ನ ರೀಯೂಸ್ ಕೂಡ ಮಾಡ್ಬೋದು. ನಂತರ ಅದನ್ನ ಬೇಯಿಸ್ಕೊಳ್ಳಿ. ಇಲ್ಲಿಗೆ ನಮ್ಮ rotti ರೆಡಿ ಆಯ್ತು. ನನಗ್ ಶಾಕ್ ಆಗಿದ್ದೇನಪ್ಪಾ ಅಂತಂದ್ರೆ rotti machine ಅಲ್ಲಿ ತುಂಬಾ ವೆರೈಟೀಸ್ ಕೂಡ ಇತ್ತು. ಮೊದಲನೇದಾಗಿ ಇದು ತುಂಬಾ ಚಿಕ್ಕದಾಗಿರುವಂತ rotti machine. ಇದನ್ನ ಮನೆಯಲ್ಲಿ ಎಲ್ ಬೇಕಾದ್ರೂ ಇಟ್ಕೋಬಹುದು. ತುಂಬಾ ಚಿಕ್ಕದಾಗಿನೇ ಇದೆ, ಜಾಗ ಎಲ್ ಬೇಕಾದ್ರೂ ಅಡ್ಜಸ್ಟ್ ಆಗುತ್ತೆ. ಇದರ ಸ್ಪೆಸಿಫಿಕೇಶನ್ ಏನಪ್ಪಾ ಅಂತಂದ್ರೆ ಪರ್ ಅವರ್ಗೆ one fifty to two hundred ವರೆಗೂ ರೊಟ್ಟಿನ ಮಾಡ್ಕೋಬಹುದು. ಅಷ್ಟೇ ಅಲ್ಲದೆ ಇದು ಎಷ್ಟೊಂದು ಸ್ಪೀಡ್ ಅಂತಂದ್ರೆ ಒಂದ್ ಸೆಕೆಂಡ್ ಕೂಡ ಆಗಿರೋದಿಲ್ಲ, ಹಾಗೆ ರಿಪೀಟೆಡ್ಲಿ rotti ಬರ್ತಾನೆ ಇರುತ್ತೆ. ಸೊ ತುಂಬಾನೇ ಬೇಗ ರೊಟ್ಟಿಗಳನ್ನ ಮಾಡ್ಕೋಬಹುದು ಅಂತಾನೆ ಹೇಳ್ಬೋದು. ಈ machine ಪ್ರೈಸ್ ನೋಡೋದಾದ್ರೆ forty eight thousand plus G S T ಇದೆ. ದೀಪಾವಳಿ ಹಬ್ಬಕ್ಕೆ ಇವರು ಐದು ಸಾವಿರ machine ಸೇಲ್ಸ್ ಅನ್ನ ಕಂಪ್ಲೀಟ್ ಮಾಡಿದ್ದಾರೆ. ಎಲೆಕ್ಟ್ರಿಸಿಟಿ ಬಿಲ್ ಅಂತೂ ತುಂಬಾ ಕಡಿಮೆನೇ ಬರುತ್ತೆ. ಹಾಗೆ ಕ್ರೋಮ್ಟೋನ್ ಬ್ರ್ಯಾಂಡ್ ಇರೋದ್ರಿಂದ ಒನ್ ಇಯರ್ ವಾರಂಟಿ ಕೂಡ ಕೊಡ್ತಿದ್ದಾರೆ. ನೆಕ್ಸ್ಟ್ ಅಪ್ಗ್ರೇಡ್ ವರ್ಷನ್ ಬಂದ್ಬಿಟ್ಟು ಈ rotti machine ಸ್ವಲ್ಪ ದೊಡ್ಡದಾಗಿದೆ. ಹಾಗೆ ಪರ್ ಅವರ್ಗೆ ತ್ರೀ ಹಂಡ್ರೆಡ್ rotti ಬರುತ್ತೆ. ಸೊ ಮೊದಲಿರೋ ಮಷಿನ್ಗಿಂತ ಸ್ವಲ್ಪ ಡಬಲ್ ಅಂತಾನೆ ಹೇಳ್ಬೋದು. ಹಾಗೆ ಇದ್ರ ಸ್ಪೀಡ್ ಕೂಡ ಜಾಸ್ತಿ ಇದೆ. ಅಲ್ಲಿ ಥರನೇ ಇದರಲ್ಲಿ ಉಳಿದಿರೋ ಹಿಟ್ಟನ್ನು ಕೂಡ ರೀಯೂಸ್ ಮಾಡ್ಕೋಬಹುದು. ನೆಕ್ಸ್ಟ್ ಹಾಗೆ ಇನ್ನೊಂದು machine ಬರುತ್ತೆ. ಇದು ಕೂಡ ಇದರ ಇನ್ನೊಂದು ಅಪ್ಗ್ರೇಡ್ ವರ್ಷನ್ ಅಂತಾನೆ ಹೇಳ್ಬೋದು. ಈ machine ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ ಇದರಲ್ಲಿ ರಿಟರ್ನ್ ಬೆಲ್ಟ್ ಆಡ್ ಆಗಿದೆ. ಈ ರಿಟರ್ನ್ ಬೆಲ್ಟ್ ನ ಯೂಸಸ್ ಏನಪ್ಪಾ ಅಂತಂದ್ರೆ ಇವಾಗ ಉಳಿದಿರೋ ಹಿಟ್ಟನ್ನ ಹೇಗೆ ನಾವೇ ಒಯ್ದು ರೀಯೂಸ್ಗೆ ಹಾಕಬೇಕಾಗಿತ್ತು, ಬಟ್ ಇದರಲ್ಲಿ ಆ ಥರ ಕಷ್ಟನೇ ಇಲ್ಲ. ಉಳಿದಿರೋ ಹಿಟ್ಟನ್ನ ತಾನೇ ಆಟೋಮೆಟಿಕ್ ಆಗಿ ತಗೊಂಡು ರೊಟ್ಟಿನ ಮಾಡ್ಕೊಡುತ್ತೆ. ಇದರಲ್ಲಿ ಪರ್ ಅವರ್ಗೆ five hundred to six hundred rotti ರೆಡಿಯಾಗಿ ಬರುತ್ತೆ. ಈ machine ಕೂಡ ಸ್ವಲ್ಪ ದೊಡ್ಡದಾಗೆ ಇದೆ. ಈ machine ಬಂದ್ಬಿಟ್ಟು ಎಣ್ಣೆ ತೆಗೆಯುವಂತ machine. ಸೊ ನೀವು ಮೊದಲೆಲ್ಲ ನೋಡಿರ್ತೀರ ಎಣ್ಣೆ ಗಾಣ ಅಂತ ಬರ್ತಿತ್ತು. ಸೊ ಅದೇ ತರ ಥೀಮ್ನ ಇಟ್ಕೊಂಡು ಇವರು ಈ machine ರೆಡಿ ಮಾಡಿದ್ದಾರೆ. ಇದರಲ್ಲಿ ಯಾವುದೇ ರೀತಿ ಸ್ಟೀಲ್ ಮತ್ತೆ ಮೆಟಲ್ನ ಯೂಸ್ ಮಾಡಿಲ್ಲ. ಕಟ್ಟಿಗೆನ ಯೂಸ್ ಮಾಡಿರೋದ್ರಿಂದ ಟ್ರೆಡಿಷನಲ್ ಆಗಿರುವಂತ ಪ್ಯೂರಿಟಿ ಹಾಗೂ ಎಲ್ಲ ತರ ನ್ಯೂಟ್ರಿಷನ್ಸ್ ಕೂಡ ನಮಗ್ ಸಿಗುತ್ತೆ. ಯಾವುದೇ ತರ ನ್ಯೂಟ್ರಿಷನ್ ಕಿಲ್ ಆಗೋದಿಲ್ಲ. ಸೊ ಇದು ಸ್ಪೆಸಿಫಿಕೇಶನ್ ಬಂದ್ಬಿಟ್ಟು three H P, four H P, five H P ಹೀಗೆ ರಿಕ್ವೈರ್ಮೆಂಟ್ ಇರೋ ಥರ ಚೇಂಜ್ ಆಗುತ್ತೆ. ಯಾವ ಥರ ಎಣ್ಣೆ ಬೇಕಾದರೂ ಇದರಲ್ಲಿ ತೆಗಿಬೋದು. ಹಾಗೆ ಪ್ಯೂರಿಟಿ ಇರುವಂಥ ಎಣ್ಣೆ ನಮಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ನೀವಿಲ್ಲಿ ನೋಡ್ತಿರ್ಬೋದು ಆಲ್ರೆಡಿ ಕಸ್ಟಮರ್ಸ್ ತಮಗೆ ಬೇಕಾಗಿರೋ ಮಷಿನ್ಸ್ನ ಪರ್ಚೇಸ್ ಮಾಡಿ ತೊಗೊಂಡು ಹೋಗ್ತಿದ್ದಾರೆ. ಬನ್ನಿ ಇದ್ರ ಬಗ್ಗೆ ಅವರ ಅಭಿಪ್ರಾಯ ಏನಂತ ಕೇಳೋಣ.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಶೇಖ್ ಬಾಬಾ ಅಂತ.
ಯಾವ ಊರಿಂದ ಬಂದ್ರಿ?
ನಾವು ಯಾದಗಿರಿ ಡಿಸ್ಟಿಕ್ ರೀ, ಕಡಿಚೂರು ಅಂತ ಗ್ರಾಮ ಐತ್ರಿ, ಅಲ್ಲಿಂದ ಬಂದಿದ್ದೀವಿ.
ಈಗ ಯಾವ machine ಪರ್ಚೇಸ್ ಮಾಡ್ತೀನಿ?
rotti ಮಾಡೋದು machine ಮಾಡ್ತೀವಿ.
ಹಾಂ, ನಿಮ್ಗೆ ಯಾರಾದರೂ ಹೇಳಿದ್ರಿ?
ನಮ್ಮ ಫ್ರೆಂಡ್ ಬಂದಾರ ಮೇಡಮ್ ಇದಕ್ಕಿಂತ ಮುಂಚೆ, ಅದಕ್ಕೆ ನಾವು ಇಲ್ಲಿ ಬಂದಿವಿ.
ಹ್ಞೂ. ಇಲ್ಲೇ ಬಂದು ತೊಗೊಳಕ್ ರೀಸನ್?
ಇಲ್ಲಿ ಬಂದು ಹೋಗ್ಬೇಕಂತಂದ್ರೆ ಮೇಡಮ್, ಇಲ್ಲಿ ಬಂದಿವಿ ರೀ, ಇಲ್ಲಿ ಪರ್ಚೇಸ್ ಮಾಡಿದ್ವಿ. ಇಲ್ಲಿ ಕೇಳ್ಕೊಂಡು ರೇಟಿಗೆ ಇಲ್ಲಿ ಮತ್ತೆ ಬೇರೆ ಕಡೆ ಹೋಗಿ ಪರ್ಚೇಸ್ ಮಾಡ್ಕೊಂಡು ನೋಡಿದ್ರಿ, ಅಲ್ಲಿಗೆ ಇಲ್ಲಿ ಸ್ವಲ್ಪ ವ್ಯತ್ಯಾಸ ಐತ್ರಿ. ಸ್ವಲ್ಪ ಸಾಮಾನು ಎಕ್ಸ್ಟ್ರಾ ಬರಕತ್ತ ಮೇಡಮ್. ಅಲ್ಲಿ ಬೇರೆ ಕಡೆಗೆ ಒಂದು ಎರಡು ಸಾಮಾನು ಕಡಿಮೆ ಕೊಟ್ಟಾರ. ಹಾಟ್ ಬಾಕ್ಸ್ ಇಲ್ರಿ ಮೇಡಮ್, ಹೆಂಚಿಲ್ ರೀ, ಮತ್ತು ಆಮೇಲೆ ಅದು ಎರಡು ಸ್ಟೋವ್ ಅದನ್ನು ಇಲ್ರಿ. ಆ ರೇಟ್ ಅದಕ್ಕೆ ಅಷ್ಟಕ್ಕೆ ಅಲ್ಲಿನೂ ಅದೇ ಐತ್ರಿ, ಇಲ್ಲಿನೂ ಅದೇ ಐತ್ರಿ. ಆದ್ರೆ ನಮ್ಮಲ್ಲಿ ಇಲ್ಲಿ ಸಾಮಾನು ಎಕ್ಸ್ಟ್ರಾ ಬರ್ತಾಯಿದೆ ಮೇಡಮ್, ಅದಕ್ಕೆ ಇಲ್ಲಿ ಬಂದ್ವಿ ಮೇಡಮ್.
ಸೊ ಕ್ವಾಲಿಟಿ ಬಗ್ಗೆ ಎಲ್ಲ ಹೆಂಗೆ ಅನ್ಸುತ್ತೆ ನಿಮ್ಗೆ?
ಕ್ವಾಲಿಟಿ ಬಗ್ಗೆ ಪರವಾಗಿಲ್ಲ ಮೇಡಮ್.
ಸೊ ನೋಡಿದ್ರಲ್ಲ, ಇಲ್ಲಿ ಎಷ್ಟೊಂದು ಯೂಸ್ಫುಲ್ ಆಗಿರುವಂಥ ಮಷಿನ್ಸ್ ಅದಾವ. ನಿಮ್ಮ ಓನ್ business ಸ್ಟಾರ್ಟ್ ಮಾಡಕ್ಕೆ ಇವ್ರು ಒಂದು ಆಪರ್ಚುನಿಟಿ ಕೊಟ್ಟಾರ, ಒಳ್ಳೆ ಆಪರ್ಚುನಿಟಿ. ಸೊ ಈ ಆಪರ್ಚುನಿಟಿನ ಯಾರು ಬಿಡಬೇಡ್ರಿ, ಯೂಸ್ ಮಾಡ್ಕೊರಿ. ನಿಮ್ಗೆ ಏನಾದರೂ ಡೌಟ್ಸ್ ಇತ್ತಂದ್ರೆ ನಾನು ಅವ್ರ ನಂಬರ್ ಕೊಟ್ಟಿರ್ತೀನಿ. ಸೊ ಕಾಲ್ ಮಾಡಿ ಎಲ್ಲ ಇನ್ಫಾರ್ಮೇಷನ್ ತಿಳ್ಕೊರಿ. Thank you.